ಮೊದಲೇದಾಗಿ ಪುಷ್ಸರಿ ನಾನು ಮಾತಾಡ್ತಾ ಇರೋದು ನಾನು ಮಾತಾಡೋಕೆ ಬರಲ್ಲ ಹದಿನೈದು ವರ್ಷದಿಂದ ಕುತಿನ ಮುಖ್ಯ ನಾನು ರಾಜಕೀಯ ಮಂಜಣ್ಣವ್ರ ಜೊತೆ ರಾಜಕೀಯ ನೋಡ್ತಾ ಇದ್ದೀನಿ ಮಾತಾಡೋಕ್ಕೆ ಬರೋದಿಲ್ಲ ನಮ್ಮ ಮಂಜುನಾಥ ಶಿವರಾಜಣ್ಣವರಾಗಿರ್ಬೋದು ನಮ್ಮ ಅಭಿಷೇಕ್ ಅವರಾಗಿರ್ಬೋದು ನಮ್ಮ ಯೂತ್ ಕಾಂಗ್ರೆಸ್ ಜನರಲ್ ಇವರು ಜನರಲ್ ಸೆಕ್ರೆಟ್ರಿ ಕೋಲಾರ ಡಿಸ್ಟಿಕ್ ಜನರಲ್ ಸೆಕ್ರೆಟ್ರಿ ಅವರಾಗಿರ್ಬೋದು ನಮ್ಮ ಜಾನ್ ಆಗಿರ್ಬೋದು ಮತ್ತೆ ಗುಂಕಲ್ ಮುಂಜು ಅವರಾಗಿರ್ಬೋದು ಮತ್ತೆ ಪವನ್ ಅವರಾಗಿರ್ಬೋದು ಹರೀಶ್ ಅವರು ಮತ್ತೆ ನಮ್ಮ ರವೀನ್ ಅವರು ಹಾಗೂ ಮತ್ತೆ ನಮ್ಮ ಕೋವನರು ಅವರು ನಮ್ಮ ಅಂಗಡಿ ಬ್ಲಾಕ್ ಅಧ್ಯಕ್ಷ ವಿನೋದ್ ಅವರು ಎಲ್ಲರೂ ಇದ್ದೀರಿ ಎಲ್ಲ ಒಗ್ಗಟ್ಟಾಗಿ ಇವತ್ತೇನು ನಾವು ಪದಗ್ರಹಣಕ್ಕೆ ಏನು ಹೋಗ್ತಾ ಇದ್ದೀರೋ ಎಲ್ಲ ಒಂದಾಗಿ ನಾವೆಲ್ಲ ಹೋಗ್ತಾ ಇದ್ದೀರಿ ಮೊಟ್ಟೆ ಮೊದಲನೇದಾಗಿ ನಮ್ಮ ಮಂಜುನಾಥ್ ಗೌಡ್ರು ಆಮೇಲೆ ನಮ್ಮ ಮಾಲೂರಿನ ನಮ್ಮ ಸುನೀಲ್ ಗೌಡ್ರು ಅವ್ರ ಮುಖಾಂತರ ನಮಗೆ ತುಂಬ ಸಪೋರ್ಟ್ ಆಗಿದೆ ನಾವು ಇವತ್ತು ಯೂತೆಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀರ ಅಂದರೆ ನಮ್ಮ ಸುನೀಲ್ ಗೌಡ್ರು ಮತ್ತು ಮಂಜುನಾಥ್ ಗೌಡರಿಂದ ಇಷ್ಟು ಮಾತ್ರ ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ जय कर्नाटका जय कांग्रेस